ಮಾಡ್ತವೆ, ಅವ್ರು ತೊಂದರೆ ಮಾಡುತ್ತವ್ರು ಅಲ್ವಾ? ಎಲ್ಲ ಬಂದವ್ರು ಬರೀ ಬಂದು ಅವರು ಮುಗಿದ್ಬಿಡ್ಲಿ ಅಲ್ವಾ? ಭಾಳ ಕಿವಿಗೆ ಆನಂದ ಪಡುತ್ತಾರೆ ಅವ್ರು, ಯಾವಾಗ ಖುಷಿ ಪಡ್ತಾರೆ. ಹಾಂ, ಏನು ಪಾಪ ನಿಮ್ಮ ಹೆಣ್ಣು ಸಿಗಲ್ಲ.
ಆಧಾರ್ ಬರೋಣ ಹಂಗೆ ಬನ್ನಿ. ಆಧಾರ್ ಆಧಾರ್
ಆಪರೇಷನ್ ಮಾಡ್ತೀನಿ.
ಅಲ್ಲ ಅಲ್ಲಿ ಆಯ್ತು ಅಂದ್ರಪ್ಪ.
ನೋಡಿ ಮೊಣಕಾಲು ಚೆನ್ನಾಗಿ ರಿಸ್ಕ್ ನೋಡಿ. ತುಂಬಾ ತಲೆ ಕೆಡ್ಕೊಂಡ್ರೆ ಕಾಯಿಲೆ ತಾನೇ ಹೋಗುತ್ತೆ. ಹುಡುಗಿ ತಲೆಗೆ ನೋಡಿ, ಕಾಲು ನೋವು ಅಂತ ಮಲ್ಕೊಂಡಿದ್ರೆ ಕಾಲು ನೋವು ಬರುತ್ತೆ. ಅಲ್ಲಿ ವೈರಿಂಗ್ ಎಲ್ಲ ಮಾಡಿ ಕಾಲ ಬಿಟ್ಟಿದ್ದು ನಾನೇ. ಏನು ಮಾಡ್ತಿದ್ದೆ? ಗಾಡಿ ವೈರಿಂಗ್ ಮಾಡ್ತಿದ್ದೆ ನಾನೇ. ನಾಕೆ ಕಾಲು ನೋವು ಅಂತ ಮಲ್ಕೊಂಡ್ರೆ ನೀವೆಲ್ಲ ಏನಾಗ್ತದೆ? ಸ್ವಾಮಿ ಬರಲ್ಲ ಅಂತ. ಯಾವುದೇ ಕಾಯಿಲೆ ಮೈ ಬಿಟ್ಟರೆ ಉಸಿರಾಡುತ್ತೆ, ಅವನು ಬರಬಾರ್ದು. ಎಲ್ಲಿ ಎತ್ಬಾರ್ದು? ತಲೆಗೆ ತಲೆಗೆ ಬಿಡೋದು ಚಾನ್ಸ್ ಅಂತಾರೆ. ಈಗ ಓದಿನಿಂದ ಕೆಲವರು ಅಂತಾರೆ, ನಾನು ಓದಿನಿಂದ ತಲೆಗಿದ್ರೆ ಅದು ಉದ್ಧಾರ ಆಗೋದಿಲ್ಲ. ಕೆಲವರು ನಾನು ಶ್ರೀಮಂತ ಅಷ್ಟು ಉದ್ಧಾರ ಆಗೋದಿಲ್ಲ. ಕೆಲವರು ನಾನು ನನಗೆ ಏನೋ ದುರಾಸೆ ಹುಟ್ಟು ಉದ್ಧಾರ ಆಗೋದಿಲ್ಲ. ಅವನಿಗೆ ಈ ಕಾಲ ಹತ್ಬಾರ್ದು, ಬೇರೆ ಯಾವ ಕಾಲ ಬೇಕಾದ್ರೆ ಹತ್ತಲಿ. ಅವ್ರ ಆಂಟಿಗೆ ಆ ಕಾಯಿಲೆ ನಾವು ಯಾರು ಗೊತ್ತಿಲ್ಲ ಅವ್ರಿಗೆ. ಒಟ್ಟಿಗೆ ಫೋನ್ ಹುಚ್ಚು ಬೈದ್ರೆ ಮನೆಗೆ ಹೋಗಿ ಅವ್ರಿಗೆ ಮಗ ಮಗಳು ನಶಾಕಲ್ಲ ಯಾಕಲ್ಲ ಸಂಬಳ ಅದೇ ಸಾಕಲ್ವಾ? ಕರೆಕ್ಟಾ? ಸಂಬಳ ಕಾಣ್ಕಂಡು ಆಗಲ್ವ ಅಂದ್ರೆ ಊಟ ಕೊಡ್ತೀರಾ, ಅಕ್ಕಿ ಕೊಡ್ತೀರಾ, ಒಟ್ಟು ಎಷ್ಟೇ ಕೋಟಿಗಿದ್ರು ಸತ್ತ ಸತ್ತನ್ ಪಕ್ಕ ಯಾರು ಅದನ್ನು ಇಲ್ಲ.
ಅಣ್ಣ ಮೂರಡಿ ಆರಡಿ ಜಾಗ ಅಷ್ಟೇ ಅಣ್ಣ.
ಬಿಟ್ಟು ಈಗ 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 ಬರ್ನ ಹೇಗೆ ಬರ್ನ ಮಾಡ್ತೇವ್ರೆ ಗೊತ್ತಿಲ್ಲ ಅವಳಿ ಪೆದ್ದಿಗೆ. ಇವು ಸೀರಿಯಲ್ ಹುಚ್ಚಾಗಳು ಇನ್ನು
ಏ ಇಲ್ಲಣ್ಣ, ಅಣ್ಣ ಎಷ್ಟೇ ಕೋಟಿಗಿದ್ರು ಮೂರಡಿ ಆರಡಿ ಜಾಗ ಅಷ್ಟೇ ಕಣ.
ನೋಡಿ. ಯಾವನ್ ಎಷ್ಟೇ ಕೋಟಿಗಿದ್ರು ಮನೆಯೊಳಗೆ ಯಾವನು ಓನಲ್ಲ, ಯಾವನು ಕಾರೊಳಗೆ ಕರ್ಕೊಂಬರಲ್ಲ, ಆಂಬುಲೆನ್ಸ್ ಕರ್ಕೊಂಬರೋದು. ಇರೋ ಮಟ್ಟ ಚೆನ್ನಾಗಿದೆ. ನಾನು ಸ್ವಲ್ಪ ಸ್ವಾಮಿಯವ್ರನ್ನ ಕಳಿಸ್ತೀನಿ ಒಳಗೆ ಹೋಗಿ ಮೇಕಪ್ ಮಾಡ್ಕೊಂಬ ನೋಡಿ. ಮಕ್ಕಳು ಮಕ್ಕಳಾವಾಗ ಹುಡುಗಿ ಅಮ್ಮ ಒಂದು ಹಿಂಸೆ ಮಾಡ್ತಾಳೆ, ಅವ ಮಗು ಬೇಕಾ ಬೇಡ ಗೊತ್ತಿಲ್ಲ ಅವ್ರಿಗೆ. ಮಗ ಬದುಕಲ್ಲ ಅಂದ್ರಂತೆ, ಅವ್ರಿಗೆ ಹೋಗಕ್ ಗೊತ್ತಿಲ್ಲ, ಬಸ್ ಚಾರ್ಜ್ ಇಲ್ಲ. ಬಡಪಾಯಿ ಒಂದು ಕಸ ಹೊಡಿತಾರಂತೆ, ರಾತ್ರಿ ಹತ್ತು ಗಂಟೆಗೆ ಅಲ್ಲಿ ಬಿಟ್ರಂತೆ, ಬೆಳಗ್ಗೆ ಹತ್ತು ಗಂಟೆ ಮಗ ಒಂದು ಕಸ ಹೊಡೆದ್ರೆ ಮಗ ಚೆನ್ನಾಗಿದ್ದಾನೆ ಅಂದ್ರೆ ಅವ್ರು ಅವ್ರು ಯಾವ ಮಟ್ಟಿ ದೇವ್ರು ನಂಬಿರ್ಬೋದು, ಯಾವ ಮಟ್ಟಿ ಕಸ ಹೊಡೆದಿರ್ಬೋದಲ್ವಾ? ಹೌದಲ್ವಾ? ಇದೇ ನಂಬಿಕೆ.
ನಂಬಿಕೆ ಹೇಳಿ ಸ್ವಾಮಿ, ಅದು ಅದು ನಂಬಿಕೆ ಬೇಕು.
ಅವ್ರ ಅವರ ಮಾವು ಮಾವು ಹುಷಾರಾಯರಂತೆ, ಇದೇ ಕೈ.
ಮಾವ ನಮ್ಮ ಮಾವ ಉಳಿಯೋದೇ ಇಲ್ಲ ಅಂದ್ರು. ಮನೆಗೆ ತಂದ ಬಿಸಾಕ್ಬಿಟ್ಟು ಅವ್ರ ಪಾಡ್ಗೆ ಅವ್ರಿದ್ರು.
ಹ್ಮ್
ನಮ್ಮ ಮಿಸ್ಸಸ್ ನಾವೇ ನೋಡ್ಕೊಂಡಿದ್ದು.
ಅದಕ್ಕೆ ಬೈಸ್ಕೊಂಡು ಈಗ ಬಂದು
ಬೈಸ್ಕೊಂಡೆ, ನೀವು ಬೈದಿದ್ದು ಯಾರು ಬೈಯೋದು?
ಫೋನಾಗಿ ಮಾತಾಡ್ದೆ ಬೈದೆ ಬೈದ್ರೆ ಖುಷಿ ಅಂತ ತಮ್ಮಂಗೆ.
ಅಲ್ಲ ಹೌದು,
ತಮ್ಮ ಏನು ಮಾಡಲ್ಲ, ನೀವು ಡೇಂಜರ್ ಲೇಡೀಸ್ ಕಂಪ್ಲೇಂಟ್ ಕೊಡ್ತೀರಿ ನೀವು ನಮ್ಮನ್ನ,
ನಮಗ್ ಖುಷಿ. ನಾವೀಗ ಅಣ್ಣ
ನೀವು ನಮ್ಮ ಮುಟ್ಟಬೋದು, ನಾವು ನಿಮ್ಮ ಮುಟ್ಟಂಗಿಲ್ಲ.
ತಪ್ಪು ಕೊಡೋಕಿದ್ರೆ ಫೋನ್ ಆನ್ ಮಾಡಿ ಇಷ್ಟು ದೂರ ಬರೋರು ಸ್ವಾಮಿ ನಾವು.
ನಾನೇ ಎಲ್ಲ ಒಂದೇ ರೀತಿ ಇರಲ್ಲ ಅಣ್ಣ.
ಅಕ್ಕ, ಒಬ್ಬೇ ಒಬ್ರು ಮಾಡಿದ್ವಿ ಎಲ್ಲ ಕೆಟ್ಟ ಹೆಸರು.
ಅಣ್ಣ ಮನಸ್ನಾಗ ಅಣ್ಣ ಅನ್ಕೊಂಬಿಟ್ರೆ
ಬೆಳಿಗ್ಗೆ ಎದ್ದಿ ಬೆಳಿಗ್ಗೆ ಎದ್ದಿ ಈ ನಾನ್ ಮಾಡ್ತಿರ್ಲಕ್ಕ, ಯಾರ
ಆ ಯಮ್ಮ ಕರೆಕ್ಟಾಗಿ ಇಲ್ಲಿ ಮನಸ್ಸು ಮಾಡ್ಕೊಂಡ್ರೆ ಕರ್ಸ್ಕೊಳ್ಳು, ಆ ಯಪ್ಪನೇ ಕರ್ಸ್ಕೊಳ್ಳು.
ನಿಮ್ಮಂತಾರು ನಿಮ್ಮಂತಾರು ಬಂದು ಅಡುಗೆ ಮಾಡ್ತಿದ್ರಿ, ಕಸ ಹೊಡಿತಿ, ಹಾಲು ತಂದು ಮೊಸರು ಹಾಲನ್ನ ಮೊಸರನ್ನ ಕಲ್ಸ್ಕೊಟ್ರೆ ನಮಗೂ ಇಡ್ಲಿ ಉಣ್ಣ, ನಮಗೂ ಹಾಲನ್ನ ಉಣ್ಣಲ್ಲ ಅಂತ ಒಬ್ಳು ಅಂತಾಳೆ.
ನಡ್ಕೊಂಡು ಇಲ್ಲಿಗೆ ಬಂದ ಯಪ್ಪ. ಹ್ಮ್
ಮತ್ತು ನಾನು ನಾನು ಅಡುಗೆ ತಿಂಡಿ ಕೂಡ ನಿಲ್ಲಿಸ್ಬಿಟ್ಟೆ. ಬೆಳಿಗ್ಗೆ ಮಕ್ಕಳು ಎಲ್ಲೋ ಸ್ಕೂಲಲ್ಲೋ ಹಾಸ್ಟೆಲಲ್ಲೋ ಇರ್ತವೆ, ಭಾನುವಾರ ಕರ್ಕೊಂಬಂದ್ಬಿಟ್ಟು ಮಕ್ಕಳು ಇಟ್ಕೊಳ್ಳಿ ಅಂದರೆ ಅವ್ರು ನಾವು ಗುದ್ದಾಡಿಲ್ಲಕ್ಕ, ಚೆನ್ನಾಗಿದ್ದೀವಿ. ಅಲ್ಲಿ ಮಕ್ಕಳು ಕರೆಂಟ್ ಹೊಡಿದ್ ಇಟ್ಕೊಳ್ಳಿ, ನಾವು ಜಗಳಕ್ಕೆ ಹೋದ್ಲು ಹಾಕ್ಯಂಡ ಬೀಗ, ಅವನು ವೈರ್ ಕಡೆ ಹಾಕ್ಯಂಡ ಬೀಗ, ನಾವು ಚೆನ್ನಾಗಿ ಕೂಡ ಉದಾಡಿದ್ವಲ್ಲ. ಏನಪ್ಪ ಮಕ್ಳು ಇಟ್ಕೊಳ್ಳಿ, ಮಕ್ಳು ಆಡಂಗಿಲ್ವಾ ಅಂತಾರೆ, ಬಾಯಿ ಒಳಗೆ ಬಿದ್ದವ್ರು ಕಂಪ್ಲೇಂಟ್ ಕೊಡಲ್ವಾ? ಅದಕ್ಕೆ ಒಂಬತ್ತು ಗಂಟೆ ಮಾಡಿ ಆರಾಮಾಗಿರೋದು ನಾನು. ಮಧ್ಯಾಹ್ನ ಊಟಕ್ಕೆ ಬಾಕಲ ಆರು ಗಂಟೆ ಕ್ಲೋಸು, ಎಂಟು ಗಂಟೆಗೆ ತೋರಿಸ್ತೀನಿ ಬಡಬಗ್ರು ಬಂದರೆ, ಹತ್ತು ಗಂಟೆಗೆ ತೋರಿಸ್ತೀನಿ. ಕೆಲವರು ಬಂದು ಕೈ ಮೂರು ಸಲ ತೋರಿಸ್ತೀವಿ, ಕೆಲವರು ಲೇಟ ಅಂದರೆ ಬಾಗ್ಲಾಕಿ ಹೋಗಿ ಅಂತೀವಿ. ಅದಾ ಒಂದು ಪದ ಕೇಳೋಣ, ಹಂಗೆ ಸೀರೆ ಕೊಡ್ತೀನಂತೆ, ಕಿರೀಟ ಹಾಕ್ಯಂತೀನಿ.
ನೀವು ಲೇಟ್ ಆಯ್ತು ಸ್ವಾಮಿ, ನಮ್ ದೂರ ಹೋಗ್, ಒಬ್ಬರೇ ಇದ್ದಿ ದೂರ ಹೋಗ್, ಪಾಗೋಡ ಹೋಗ್ಬೇಕು.
ಯಾವ ಊರವ? ಅಥವಾ ಹಂಗೆ ನಿಮ್ಮ ಯಜಮಾನ್ರ ನಂಬರ್ ಕೊಡುವ, ಫ್ಲೈಟ್ ಪಂಚರ್ ಆಯ್ತಿರೋ ಬರುತ್ತೆ. ಫೋಟೋ ದೊಡ್ಡ ಮನೆ ದೊಡ್ಡ ಅಂಗಡಿ ದೊಡ್ಡ ಫೋಟೋ. ಸಾಧ್ಯವಾದ್ರೆ ಸಾಧ್ಯವಾದ್ರೆ ನಿಮ್ಮ ಗಾಡಿಗೆ ಪಾಸ್ ಹಾಕೋ ಸ್ಟಿಕ್ಕರ್ ಹಾಕೊಳ್ಳಿ, ಯಾವುದೇ ಕಾರಣಕ್ಕೂ ಅನಾಹುತ ಆಗಲ್ಲ, ಅನಾಹುತ ಏನೂ ಆಗೋದಿಲ್ಲ. ಸಾಧ್ಯವಾದ ನಂಬಿಕೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಇನ್ನು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ತಡೆ ಹೊಡಿತೀವಿ. ನಂಬಿಕೆ ಇದ್ದರೆ ಮಾತ್ರ ಒಬ್ರಿಗೆ ಅಷ್ಟೇನ, ಕುಟುಂಬಕ್ಕೆ ಅಷ್ಟೇನ. ಇನ್ನ ನಂಬಿಕೆ ಇದ್ರೆ ಮೈ ಮೇಲೆ ಅಂತರ ಹಾಕೊಳ್ಳಿ, ನಂಬಿಕೆ ಇದ್ರೆ ಮತ್ತೆ ಒಮ್ಮೆ ಬನ್ನಿ, ನಂಬಿಕೆ ಇಲ್ಲ ಅಂದ್ರೆ ಸೀದಾ ಸುಮ್ಮನೆ ಮನೆಗೆ ಹೋಗಿ ನೋಡ್ತೀವಿ. ಈಗ ಒಬ್ಬ ಕಲ್ ತಗೊಂಡೋಗಿ ಕಾಲಿಗೆ ಎಟ್ ಮಾಡ್ಕೊಂಡು ಕಾಲನ್ನ ಕಟ್ ಮಾಡ್ಕೊಂಡಿರೋದನ್ನ ಕೇಳಿ ಸ್ಟೋರಿ ನೀವು. ಸಾಕಷ್ಟು ಜನ ಬೈಸಕ್ ತಗೊಂಡೋಗಿ ಮಾತು ನಿಂತಿದ್ದಾರೆ, ದುರಾಂಕಾರ ಮಾಡ್ಕೊಂಡು ಹೋಗ್ಬೇಡಿ ಅಂತ. ದೇವ್ರ ಮೇಲೆ ನಂಬಿಕೆ ಇಲ್ಲ ಯಾರು ದಯವಿಟ್ಟು ಬರ್ಲೇಬೇಡಿ. ಕೇಳತ್ರ ನಾವು ದೇವ್ರ ನಂಬ್ಸಕ್ಕಾಗಲ್ಲ, ನಂಬಿರೋ ಹುಷಾರ್ ಮಾಡೋ ಸಾಕಾಯ್ತು ನಮ್ಮ ಕೈಲಿ. ಈ ಜನ ಬರ್ತಾರೆ, ನಮ್ ನಂಬಲ್ಲ ಮಗ ನಂಬಲ್ಲ ಮಗಳು ಅಂತ. ಚೆನ್ನಾಗಿ ಊಟ ನಂಬರು, ಚೆನ್ನಾಗಿ ಕೂಲಿ ಮಾಡಿ ಕಷ್ಟಪಟ್ಟು ಓದಿಸ್ಬಿಟ್ಟಿರ್ತಾವ, ಅವು ಕುಡಿದು ತಿಂದು ಹದಿನಾಲ್ಕು ವರ್ಷಕ್ಕೆ ಚೆನ್ನಾಗಿ ಎಣ್ಣೆ ಹೊಡೆದು ದೇವ್ರ ನಂಬಲ್ಲ ಅಂತ ಮಲಗಿಬಿಡ್ತಾನೆ. ಹದಿನಾಲ್ಕು ವರ್ಷಕ್ಕೆ ಫೋನ್ ಕೊಡ್ತಾರೆ, ಹುಡುಗಿ ಓಡಾಡ್ತಾಳೆ, ಬಂದು ಬಡ್ಕಂತಾರೆ ಬಾಯ. ಇಲ್ಲಿ ನಮ್ದಾರಿ ಮಾತ್ರ ಸ್ವರ್ಗ. ಪ್ರಸಾದ ಕೊಡ್ತೀನಿ, ದಯವಿಟ್ಟು ಯಾರು ಚೆಲ್ಬೇಡಿ. ಇದು ಮಾತ್ರ ನಾನು ಹಂಗೆ ಲೈವಲ್ಲಿ ಹೇಳ್ತೀನಿ, ಬೈಕೊಂಡ್ರು ಪರವಾಗಿಲ್ಲ, ನಂಬಿಕೆ ಇಲ್ದಾರೆ ಮತ್ತೊಮ್ಮೆ ಬರಬೇಡಿ. ನನಗೆ ನೂರು ಜನ ಬಂದು ಇಲ್ಲಿ ಬಂದು ಗಲಾಟೆ ಮಾಡೋ ಬದಲು ಹತ್ತು ಜನ ಬಂದು ಸಾಕು, ಆಯ್ತಾ? ಬಾಪ ಇಲ್ಲಿ ಬನ್ನಿಲ್ವಾ, ಬಾ ಬರೇ ನೋಡ ನೋಡಪ್ಪ. ಸರಿ ಬೇರೆ ನಾನು ಕೊಡ ಕಂದು ಇಲ್ಲಿ ಮಗಳೇ, ಕಂದ ಇಲ್ಲಿ ಇಲ್ಲಿ ಫಸ್ಟ್ ಕಳಿಸ್ತೀನಿ, ಇಲ್ಲ ಅದನ್ನ ಇಟ್ಕೊಂತಾರೆ. ಅಲ್ಲಿ ಕೊಟ್ಟರೆ ಅವ್ರಿಗೆ ಬಿಸಿ ಇರುತ್ತೆ, ಕೊಡೋಕ್ಕಾಗಲ್ಲ. ನನ್ನ ಕೈ ಕೊಡ್ಕಂದೆ ತಳ್ಕಂದೆ ತೋಡ್ ತೋಡ್ಕಂದೆ ತೋಡ್ ಹಿಂಗೆ ತೋಡ್ಕಂದಂಗೆ. ಬೇರೆ ಬೇರೆ ಮೀಕೊಬಿಡಿ, ಇಲ್ಲಿ ಬರ್ ಕೇಳ್ ಬಮ್ಮ, ಕೊಡ್ತೀನಿ ನೋಡಂದ.
ಹೊಡಿಸ್ಕೊಂಡು ಹೋಗ್.
ಕೇಳ್ ಬನ್ನಿ ಕೇಳ್ ಬನ್ನಿ ಕೇಳ್ ಬನ್ನಿ, ದಯವಿಟ್ಟು ಕೇಳ್ ಬನ್ನಿ. ಯಾರು ಅಮ್ಮ ತಂಗಿ ಕೊಡ್ಬೇಡ, ಏ ತಂಗಿ ಅಮ್ಮ ಅಮ್ಮ ಒಂದು ನಿಮಿಷ ಇಲ್ಲಿ ಊಟ ಕೊಟ್ಟರೆ ಇಲ್ಲಿ ಇವ್ರು ಇವ್ರು ಕಳಿಸ್ಬೇಕಲ್ಲ, ಇವ್ರು ಕಳಿಸ್ಬಿಡ್ತೀನಿ ರೀ. ಪರವಾಗಿಲ್ಲ ಕೊಡ, ನಂಗೆ ಕೈ ಕೊಡಿ ಪ್ಲೇಟ್ ಸುಟ್ಟಾಯ್ತೀನಿ ತಂಗಿ. ಬೇಕಾದ್ರೆ ಕೇಳಿಸ್ಕೊಳವ, ಕೊಡು ಕೊಡಬಾಗ್ಲಿಲ್ಲಪ್ಪ, ಬಾ ಇಲ್ಲಿ ಕೊಡ್ಬಲ್ಲಿ ಕೊಡ್ಬಲ್ಲಿ
ಕೊಡಮ್ಮ, ನಾನು ಕೊಡ್ತೀನಿ.
ಇಲ್ಲಿ ಬಾ, ನೀನು ಕೊಡ್ಬಾರಮ್ಮ ಇಲ್ಲಿ ಇಲ್ಲಿ ಊಟ ಕೊಡ್ಬ ಊಟ ಕೊಡ್ಬಾರ ಇಲ್ಲಿ ಪಾಪ ಹೋಗೋಣ.
ಅವ್ರು ಇಸ್ಕೊಂಡ್ರು ಹೋಗ್ಲಿ.
ನೀನು ನೀವು ಬಾಯಲ್ಲಿ ತಗ. ಯಾರಿದು? ಇದಾರಮ್ಮ ಇದು?
ನಮ್ದಲ್ಲ.
ಏ ಯಾರು ಪಾಪ ಇದು? ಈ ಪಾಪ ಇಟ್ಕೊಳ್ರಮ್ಮ, ದಯವಿಟ್ಟು ಪಾಪ. ನಿಮ್ಮ ಮಕ್ಕಳು ನೀವೇ ಜವಾಬ್ದಾರರು, ಏನಾರು ನಾವು ಜವಾಬ್ದಾರಲ್ಲ. ಬೋರ್ಡ್ ಹಾಕಿದೀವಿ. ನಿಮ್ಮ ಮಕ್ಕಳ ಬಗ್ಗೆ ಎಚ್ಚರವಿರಲಿ. ಮೊಬೈಲ್ ಕಳೆದ್ರೆ ಸಿಗುತ್ತೆ, ಮೊಬೈಲ್ ಮಕ್ಕಳು ಸಿಗಲ್ಲ. ಕರೆಕ್ಟಾ? ಮಕ್ಕಳ ಬಗ್ಗೆ ಯಾರಿಗೂ ಜ್ಞಾನ ಇರೋದಿಲ್ಲ. ಮುದ್ದು ಕಿಡ್ನಾಪ್ ಮಾಡ್ಬಿಡ್ತೀನಿ ನಿನ್ನ. ತೊಳಗಿ ತಳಗಿ ಇಟ್ಕೊ ತಾಯಿ, ನೀನು ನಡಿ ಮೊದಲು ಪಾಗೋಡ, ನೀನು ಇರ್ಬೇಡ ನೀನು ನೀನು ಬಿಟ್ರೆ ನೀನು ಆಸ್ತಿ ಎಲ್ಲ ಕೇಳ್ತೀನಿ ಸ್ವಲ್ಪ ನಡಿ.
ಏನ್ ಬೇಡಪ್ಪ, ನಮ್ದೈತೆ.
ಕ್ವಾ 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 ಕ್ವಾ
ಸಾಕ್ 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 ಸಾಕ್, ನಂಗೆ ಬೇಡ.
ಹೊಡ್ತು ಮುಟ ಮಾಡ್ತಾನೆ ಸಾಕ ಬಾ ಬಾ ಮತ್ತಾಕಲ್ಲ ಬಾ, ಹೂನು ಇನ್ನೂ ಆಗ್ತಾರೆ ಅಂತ ಅಂತ ಹೇಳ್ಕೊಡ ಪಾಪ ಕಂದ. ಯಾರು ನಿಮ್ಮ ಮನೆಯರಪ್ಪ ಅವರು? ತಂಗಿ ನೀನು ಪಾಪ ಇದೆಯಮ್ಮ, ಪಾಪ ಇದೆ ಪಾಪ ಇದೆ ಕಂದ. ಇವನು ಯಾರಮ್ಮ ಇವನು?
ನನ್ ಮಗ, ನನ್ ಮಗಳು. ಇರು ಇರು, ಒಂದೇ ಹಾಕ್ಸ್ಕೊತೀನಿ, ಇದೇ ತಿನ್ನಿಸ್ತೀನಿ ಸುಮ್ನಿರು.
ಓಯ್
ಸಿಕ್ಕೋಬಟ್ಟೆ.
ಮಕ್ಕಳ ನಿನ್ನಂಗೆ ಆಡ್ತಾಳ?
ಹ್ಮ್, ಇಬ್ರು ಮಕ್ಕಳು.
ಹಾ, ನಿನ್ನಂಗೆ ಆಡ್ತಾಳ? ಮಕ್ಕಳ ದೇವರಲ್ಲ ಅಂತಂದ ನಡಿ. ಅಮ್ಮ ಹಿಂತೀರಮ್ಮ, ಕಾಲು ಬೀಳ್ಬಾರ್ದು. ಬಾ ಅಮ್ಮ ಇಲ್ಲಿ. ಹೊಡಿ ಹೊಡಿ, ತೋಡಪ್ಪ ಬಂಗೆ ತೋಡ್ಬೇಕು ನೀರು
ಕೊಡ್ತೀನಿ ಕೊಡ್ಲ.
ಕೊಡ್ತೀಯಾ? ತೋಡ್ಕಿ ತೋಡ್ಕೆ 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 ತೋಡ್ಕೆ. ಏ ಕ್ಯೂವಲ್ ಬನ್ನಿ, ಕ್ಯೂವಲ್ ಬನ್ನಿ, ಮಾತಾಡ್ತೀನಿ ಬನ್ನಿ.
ಬನ್ನಿ ಬನ್ನಿ, ಮುಂದೆ ಬನ್ನಿ, ಮುಂದೆ ಅವ್ರು ಮುಂದೆ ಬನ್ನಿ, ಮುಂದೆ ಬನ್ನಿ, ನೀವು ಕೂಡ ಮುಂದೆ ಬನ್ನಿ, ಮುಂದೆ ಬನ್ನಿ,
ಇಲ್ಲಿ ಇಲ್ಲಿ ಕೊಡು, ಕೊಡು ಮೊಬೈಲಲ್ಲಿ ಕೊಡ ಇಲ್ಲಿ.
ಬನ್ನಿ ಮುಂದೆ ಬನ್ನಿ.
ಬರಲ್ಲ ಅಂತ
ಒಂದು ಡಿಸೆಂಬರಲ್ಲಿ ಬರ್ಬೇಕಾಯಿತು. ವರ್ಷಕ್ಕೆ ಬಂದು ವರ್ಷ ಆಯಿತು ಬಂದೋಗಿ.
ಬರ್ಬೇಕಾಯ್ತು.
ವರ್ಷಕ್ಕೊಂದ್ಸತಿ ಬರ್ತೀನಿ ಅಂತ ಕೈ ಮುಕ್ಕೊಂಡಿದ್ದೆ, ಬರೋಕ್ಕಾಗಲಿಲ್ಲ.
ಹ್ಞೂ
ಮನೆ ಚೇಂಜ್ ಮಾಡಿದ್ವಿ. ಮನೆ ಚೇಂಜ್ ಮಾಡಿದ್ಮೇಲೆ ಹೋಗೋಣ ಅಂತ ಆಯ್ತು ಒಂದು ಕಟ್ಟೋಣ ಅಂತ ಇದ್ವಿ.
ಹ್ಞೂ
ಬರೋಕ್ಕಾಗ್ಲಿಕ್ಕೆ ಇವನು ಮುಂದಿನ ತಿಂಗಳು ಮುಂದಿನ ತಿಂಗಳು ಅಂತಾರೆ ಅಂದು ಹುಷಾರಿಲ್ದಂಗೆ ಈಗ ಪರವಾಗಿಲ್ಲ, ಒಂದು ಸ್ವಲ್ಪ ಪರವಾಗಿಲ್ಲ.
ಹುಷಾರಂಗಾತು. ಈಗ ಹುಷಾರಾಗಿದೆಯಾ? ಬುದ್ಧಿವಂತ ಬುದ್ಧಿವಂತ ಇದೆಯಾ, ದಡ್ಡ ಇದೆಯಾ?
ಬುದ್ಧಿವಂತ ಅಣ್ಣ.
ಅಣ್ಣನು ತಮ್ಮ ಪೆದ್ದ ಆಗ್ಬಾರ್ದು. ಬಾ ಬಾ
ಎಂದು ಬಂದೆ ನಾನು ಅಮ್ಮ ಮಗನೇ.
ಮಮ್ಮಿ ಎಲ್ಲ ಆಶೀರ್ವಾದ ಮಾಡಿ ಮಮ್ಮಿರ. ಎಷ್ಟೇ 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 ಕೋಟಿ ದುಡ್ಡು ಸಂಪಾದನೆ ಮಾಡಿರು ಈ ಪ್ರೀತಿ ಸಂಪಾದನೆ ಮಾಡೋಕ್ಕಾಗಲ್ಲ. ನನಗ ಮಾಮು ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು ಮಾಮು. ಇಲ್ಲ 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 ಇಲ್ಲ, ನೋ ವೇ. ಖಾಲಿ ಬೀಳ್ಬಾರ್ದು ಮಮ್ಮಿ. ಹಿಂಗ್ ಮಾಡೋಣ, ಹಿಂಗ್ ಮಾಡೋಣ, ಹಿಂಗ್ ಮಾಡೋಣ. ಬೇಡ ಬೇಡ ಬೇಡ. ಯಾವತ್ತು ಹೇಳ್ತೀನಿ, ಫೋಟೋ ಕೊಡ್ತೀನಿ, ಜೊತೆ ಕೂತ್ಕೊಂತೀನಿ, ಆದ್ರೆ ಖಾಲಿ ಬೀಳೋಲ್ಲ ತಲೆ ಮೇಲೆ. ಒಂದು ಒಂದು ನೈಂಟಿ ಒಂದು ನೈಂಟಿ ಹೊಡಿತೀನಿ.
ಬುದ್ಧಿ ಫೇಸ್ಬುಕ್.
ಏ ಬೇಡ್ಕೊಂಡಿದ್ದೆ ಕಂದ. ಯಾವ ಊರು ಮಗಳೇ?
ಹನುಮಂತಪುರ, ಭದ್ರಾವತಿ ಹತ್ರ.
ಹೆಣ್ಮಗು ಆದ್ರೂ ಅನ್ನ ಮನೆ ಕೊಡ್ತೀನಿ ಬೇಡ್ಕೊಳಕ್ಕಲ್ವಾ? ಈ ಥರ ಬೇಡ್ಕೊಂತೀಯಲ್ಲ, ಹೊಟ್ಟೆಕಿತ್ತು ನಿನಗೆ. ಏನು ಹೆಸರಿಗಿದೆ ಕಂದ?
ನಿತ್ಯ ನಿತ್ಯ ಅಂತ.
ನಾನೇ ಇಟ್ಬಿಡ್ಲಾ? ನಿತ್ಯ ದುರ್ಗಾ, ನಿತ್ಯ ದುರ್ಗಾ, ನಿತ್ಯ ದುರ್ಗಾ. ಬರಕೈಲಿ ಬಂದಳು ತಂಗಿ,
ಮಗು ಕೊಟ್ಟಿದಾರಲ್ಲ ಗುರುಗಳೇ.
ವಾಪಸ್ ಸಿಕ್ಕಂತವಲ್ಲ. ಯಾವತ್ತಿರು ನಮ್ಮನೆ ಕೊಡ್ಲೇಬೇಕು ನಿಮ್ಗೆ ಗೊತ್ತಾ?
ಗುರುಗಳೇ, ಅವರು ಬೆಂಗಳೂರಲ್ಲಿ ಮೊನ್ನೆ ನಾಲ್ಕು.
ಬಿಟ್ಟೆ ಮಗಳ ಅಂತಂದ ಫ್ಯಾನಿಗೆ. ಒಂದೊಂದ್ಸರಿ ಏನ್ ಮಾಡ್ತೀರಾ ಅಂದ್ರೆ, ಹುತ್ತ ನಮ್ಮ ಭೂಮಿ ಮೇಲೆ ನಮ್ಮ ಸಂಸ್ಕೃತಿಯಲ್ಲಿ ಬಹಳ ಸರ್ವಶ್ರೇಷ್ಠವಾದ ಹುತ್ತ ನೋಡಿತೀರಿ. ಹುತ್ತ ಮೇಲೆ ದೇವ್ರು ಗೊತ್ತಿರೋದು
ಅಲ್ಲೈತಲ್ಲ ಕಡಲೆ, ಅದಕ್ಕೆ ತರ್ಬೇಕಂತ.
ಹುತ್ತ. ಗಂಡ ಹೆಂಡತಿ ಇಬ್ರು ಹೋಗ್ಬೇಕು, ಸ್ನಾನ ಮಾಡ್ಕೋಬೇಕು, ತಲೆಗೆ ಅಲಂಕಾರ, ಊಟ ಮಾಡ್ರೆ ಅಡ್ಡಿ ಇಲ್ಲ, ತಲೆಗೆ ಅಲಂಕಾರ ಮಾಡ್ಕೋಬಾರ್ದು, ಖಾಲಿ ಚಪ್ಪಲಿ ಹಾಕ್ಬಾರ್ದು. ಶುದ್ಧತೆಯಿಂದ ಹೋಗಿ ಮಕ್ಕಳು ಹುಷಾರಿಲ್ಲ, ಪಿಕ್ಸ್ ಬರುತ್ತೆ, ಪಾಶವಾಯ್ತು, ಈ ಥರ ಮಗುಗೇನೋ ಆಯ್ತು ಅಂತ ಅಂತಕ್ಕಂಥ ಅನ್ಸಿದ್ರೆ ನೀವೇ ಗಂಡ ಹೆಂಡತಿ ಇಬ್ರು ಹೋಗಿ ಒಂದು ಹುತ್ತಕ್ಕೆ ಪೂಜೆ ಮಾಡಿ. ಗಂಡ ಬರಲ್ಲ, ಹೆಂಡತಿ ಬರಲ್ಲ, ನಿಮ್ ನಿಮ್ಮ ಮನೆ ಬರೋದು, ನಾವೇನು ಮಾಡೋಕ್ಕಾಗೋದಿಲ್ಲ. ಆಮೇಲೆ ಹುಡುಗಿ ತಾಯಿ ಹೋಗ್ಬೇಕು, ಮಗಿನ ತಾಯಿ ಹೋಗ್ಬೇಕು. ಯಾಕೆ ತಾಯಿಯವ್ರು ಬರ್ರಿ ಅಂತ ಮುಖ್ಯ ಕರೆಯೋ ಉದ್ದೇಶ ಇದೇನೆ. ನೀವು ತಾಯಿಯರ ಅಮ್ಮ ಸಾಕ್ಬೋದು, ಬೇರೆ ಕೆಲಸ ಮಾಡ್ಬೋದು, ಆದ್ರೆ ಋಣ ತೀರ್ಸಕ್ಕಾಗಲ್ಲ. ಆಗತ್ತಾ? ಕರ್ಮ ಕಳ್ಕೊಳಕ್ ತಾಯರೇ ಬರ್ರಿ ಅಂತ ಯಾಕೆ ಕರಿತೀನಿ ಅಂದ್ರೆ, ತಾಯಿಯರು ಹೋಗಿ ಉತ್ತಮನ್ ತಂದು ಹಾಲಲ್ಲಿ ಕಲ್ಸ್ಬೇಕು. ನೆನಪಿರ್ಲಿಕ್ಕಂತ ನನಗೆ ಉತ್ತಮಣ್ಣ ಬಟ್ಟೆ ಸಾಣಿಸ್ಕೊಳ್ಳಿ ಸಣ್ಣಕ್ಕೆ, ಕಲ್ಲಿಗಿಣಿ ಹಾಕ್ಬಿಡಿ ಹುಷಾರು. ಉತ್ತಮಣ್ಣು, ಹಾಲು, ಬೇವಿನ ಸೊಪ್ಪು, ಅಮ್ಮನ್ ತೀರ್ಥ. ಸ್ವಲ್ಪ ಬೇವಿನ ಸೊಪ್ಪು ಬೇರೆ ಹಾಕೊಳ್ಳಿ, ಎಲ್ಲಿ ಬೇಕಲ್ಲಿ ಹಾಕ್ಬೇಡಿ, ಸ್ವಲ್ಪ ಸ್ವಲ್ಪ ಸುಮ್ಮನೆ ಮೈ ಮುಟ್ಸಿ ಮಾಡಿ. ಇದೊಂದು ಕರ್ಮ ಕಳೀಲಿ. ಒಂದು ಮೂರು ಸರಿ ಮಾಡ್ಬೇಕು, ಮೂರು ಅಮಾಸನ ಮೂರು ದಿನ ಮಾಡಿ ನಡೆಯುತ್ತೆ. ಇಲ್ಲ ಮೂರು ದಿನಕ್ಕೆ ಮಾಡಿ ಮುಗಿಸ್ಬಿಡಿ, ಬೇಗ ಆಗಲಿ ಅಂತ. ಜನ ಎಲ್ಲ ಹಂಗೆ ಹುಚ್ಚಾರದು ಈಗ. ಬೆಳಗ್ಗೆ ಮದುವೆ, ಮಧ್ಯಾಹ್ನ ಮಕ್ಕಳಾಗ್ಬಿಡು, ಸಾಯಂಕಾಲ ಡೈವರ್ಸ್ ಆಗ್ಬಿಡ್ಬೇಕು ಈಗ. ಇದನ್ನ ಮಾಡಿ ಇನ್ನು ಯಥೇಚ್ಛವಾಗಿ ಏನು ಮಾಡೋಕ್ಕಾಗಿಲ್ಲ ಬಡವರು ಅಂದರೆ ತಾಯಿ ಮುಂದೆ ಬಂದು ಮಗುನ ಅಡ್ಡ ಗಡವಿ ಅಡ್ಡ ಬಿದ್ದು ತಾಯಿ ಪಾದ ತೊಳೆದೋಗ್ಬಿಟ್ರೆ ಬರೀ ಕೈಲಿ. ಅರ್ಥ ಆಗತಕ್ಕಂಥ ನಾವು ದೂರದಿಂದ ಬಂದೀವಿ, ಅಲ್ಲಿಂದ ಬಂದೀವಿ ಅನ್ಬೇಡಿ. ಪಾದ ತೊಳೆಯೋಕೆ ಪುಣ್ಯ ಬೇಕು. ನಿಮ್ಮ ಮಕ್ಕಳಿಗೆ ದೇವರು ಆಯಸಾರ ಕೊಟ್ಟೆ ಕೊಡುತ್ತೆ. ನೆನಪಲ್ಲಿ ಇನ್ನ ಯಾರಿಗೆ ಮಗು ನಡೆಯಲ್ಲ, ಮಗು ಓಡಾಡಲ್ಲ, ಪಿಟ್ಸ್ ಬರುತ್ತೆ, ಪಾಶೆ ಹೊಡೆದೈತಿ ಅಂತ ಯಾರೋ ಬಂದಿದ್ರೆ, ಏ ಮಗಳೇ ಊಟ ಮಾಡ್ದೆ ನೀನು? ಆ ನಿನ್ನ ಲವರಲ್ಲಿ ಎಲ್ಲ ಲವರ್ ಯಾರು? ಹೋಗ ಊಟ ಕೊಡ್ಸ್ಕೊಂಡು ನಡೀಕಂದು ನೀವು ಊಟ ಮಾಡ್ಬೇಡ, ನೀನು ಕರಿತೀನಿ ಭೋಜನ ನಮ್ಮ ಬೇಕು. ಹಂಗೆ ಕೇಳಿಸ್ಕೊಂಡು ಕಿವಿ ಕಡಿಕಿರ್ಲಿ, ಹಂಗೆ ಅವ್ರು ನಡೀತಲ್ಲ ಮಕ್ಕಳಿಗೆ ಕಿವಿ ಹೊಡಿತೇನೆ ನೋಡಿ. ಮಗು ಮಾತಾಡಲ್ಲ, ಮಗು ನಡೆಯಲ್ಲ, ಪಿಟ್ಸ್ ಬರುತ್ತೆ, ಪಾಶವಾಯ್ತಿ ಅಂದ್ರೆ ಉತ್ತಮಣ್ಣು ಹಾಲು ಬೇವಿನ ಸೊಪ್ಪು ಫಸ್ಟ್. ಎಲ್ಲರಿಗೂ ಗೊತ್ತಾಯ್ತು ಫ್ರೀ ಅಂತ, ಬರೀ ಫ್ರೀ ಬಂದ ನಾವು ಕಾಳೆ ಒಂದು ದೂವಿತ್ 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 ದುರ್ಗಾ ಕ್ಲಾಸ್ ಹಾಕಿಪ್ಪ. ದೇವರು ಹೆಚ್ಚು ಆಯಾಸಾರ ಕೊಡ್ಲಿ. ಒಂದು ಸ್ವಲ್ಪ ಕೂತ್ಕೊಂಡು ಉಸಿರು ಕಟ್ಟಿದ್ದಾನೆ, ಗಾಳಿ ಇದು ಮಾಡ್ಕೊಳ್ಳಿ
ನಡಿ ನಡಿ ನಡಿ.
ಬಿಡು. ನೋಡಿ ಒಂದ್ಸರಿ ತಾಯಿಯರ್ ವ್ರತ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಮನೇಲಿ ವಾರಕ್ಕೊಮ್ಮೆ ಸ್ನಾನ ಮಾಡ್ತೀರಿ, ಚಪ್ಪಲಿ ಹಾಕ್ಬಿಡಿ, ವಿತೌಟ್ ಮೇಕಪ್, ಗಂಡಲ್ಲಿ ಗಂಡಲ್ಲಿ ಫಸ್ಟ್ ದೇವ್ರನ್ನ ಮುಟ್ಟಿ ಹಾಲನ್ನ ಮಾಡಿ. ಹಾಲನ್ನ ಮಾಡಿದ್ರೆ ಮನೆ ಏಳಿಗೆ ಆಗುತ್ತೆ ಅಂತ. ಹಾಲು ಅಂದ್ರೆ ಗೊತ್ತಿರುತ್ತೆ ಅಮೃತ ಅಂತ. ಮೊಸರನ್ನ ಮಾಡಿ ನಿಮ್ಮ ಮನೆ ಗಲಾಟೆ ಆಗೋದಿಲ್ಲ. ಈ ಮಗುಗೋಸ್ಕರ ನೀನು ಯಾವತ್ತಿಲ್ಲಿ ಬರ್ತೀಯ, ವರ್ಷಕ್ಕೊಂದ್ಸರಿ ಬಂದು ಖಾಲಿ ಚಪ್ಪಲಿ ಹಾಕ್ಕೊಂಡು ಬನ್ನಿ, ಊಟ ಮಾಡ್ಕೊಂಡ್ ಬನ್ನಿ, ಊಟ ಮಾಡ್ಕೊಂಡ್ ಬರ್ಬೇಕು. ಹಾಲನ್ನ ಮೊಸರನ್ನ ದೇವ್ರು ತಿನ್ನಲ್ಲ, ಆ ಪಾಪ ತಿನ್ನಿಸ್ತಾ ಬಾ, ಪಾಪ ಕರೆಕ್ಟಾಗಿ ಹೋಗ್ತದೆ. ಈಗ ತೀರ್ಥ ಕುಡಿಸ್ತೀನಿ ತಂಗಿ, ಪಾಪ ಸರಿ ಆಗುತ್ತೆ. ಮನೆಗೆ ಹೋಗಿ ಎಲ್ಲ ಬಿಸಾಕಿ ಮಂಕಂಟೆ ಹುಷಾರಾಗೋದಿಲ್ಲ, ಇನ್ನೊಮ್ಮೆ ಹೇಳ್ಬಿಡ್ತೀನಂತೆ. ಬರೀ ಕಸ ಹೊಡೆದು ರಪ್ಪ ಹುಷಾರ ಆಟಾಡೋದನ್ನ ಬರೀ ಕಸ ಹೊಡೆದು, ಬರೇ ಬಂದು ಕಸ ಹೊಡೆದು ಅಪ್ಪನ ಉಳಿಸೋಣದ ಪುಣ್ಯಾತ್ಮರಿದ್ದಾರೆ ಇಲ್ಲಿ. ಇನ್ನೂ ಇದ್ದಾರೆ. ಭಗೀರಥ ಅಂತನೂ ಇವನ ಹೆಸರಿದೆ, ಫಿರಾದನೊಬ್ಬ ಬಂದು ಕಸ ಹೊಡೆದ ಅಪ್ಪ ಮನೆ ಭೂಷಣ ಕಣ್ಣೆ ಭೂಷಣನ್ನು ಜಗತ್ಪುರ ನಿಷ್ಠೆಯಿಂದ ಮಾಡಿಕೊಂಡ ಪಾಪ ಸರಿಯಾಗುತ್ತೆ.
ಅದಕ್ಕೆ ನೈಟ್ ಕಸ ಗುಡ್ಸೋಕ್ಕೋಸ್ಕರ ನೈಟ್ ಬಂದು ಆಲ್ಟ ನೈಟ್ ಬಂದು ಆಲ್ಟ ಬಿಡ್ತೀವಿ ನಾವು.
ಇನ್ನು ಯಾರೊಬ್ರು ಕಸ ಗುಡ್ಸೋ ನೈಟ್ ಬಂದಿದ್ದೀರಾ? ಯಾವ ಊರ ನೀವು?
ಚಾಮರಾಜನಗರ.
ಆದಷ್ಟು ಬೇಗ ಒಂದು ಎರಡು ಪಾಪ ಅಲ್ಲಿ ಕಣಪ್ಪ. ಎಂಟು ಇಬ್ಬರು ಒಬ್ಬರು, ಎಂಟು ಒಬ್ಬಳೇ ಸಾಕು, ಎರಡು ಪಾಪ ಅಲ್ಲಿ.
ಹಂಗೆ ಆಯ್ತು ಗುರುಗಳ ಅಷ್ಟೇ ಇರ್ತಾ
ತುಮಕೂರಲ್ಲಿ ಆಗ್ಲಿ ಯಾಕೆ ಕಸ ಹೊಡಿತಾರೆ, ಯಾಕೆ ಹೊಟ್ಟರ್ಕೊಂತಿರಲ್ಲ ಹೊಟ್ಟೆ ಕಿಚ್ಚು.
ಗುರುಗಳು.
ಕಾಯ್ತಾ ಕೊಡ್ಲಿಲ್ವ ಅವ್ರಿಗೆ? ಕೊಡ್ಲಿಲ್ವಾ? ನಾಲ್ಕು ಸಂಬ ಹಂಗೆ ಕೇಳಿ ಹುಷಾರಾದ್ಮೇಲೆ ಹುಷಾರಾಗಿಲ್ಲ ನಂಗೆ ನೀವು ಬರ್ಬೇಕಾ ನಾ ಬರ್ಬೇಕಾ ಅಂತ ಯಾರೋ ಫೋನ್ ಮಾಡಿ ಮೆಸೇಜ್ ಮಾಡಿದ್ರೆ ಅದು ನಿಮ್ ನಿಮ್ಮ ಮನೆ ಬರ ಮನೆ ಬೇರೆ. ತುಮಕೂರಲ್ಲಿ ನಿಂಬೆ ಹಣ್ಣು ಆರಾಮ ಮಾಡಿಸಿ ಯಾವ ಕಾಣುತ್ತೀರ ಅಂತ ಕೇಳ್ತಾನೆ. ಒಂದು ಕೀಪ್ಯಾಡ್ ಫೋನ್ ಬಿಟ್ಟೆ ಚೆನ್ನಾಗಿ ಒಬ್ಳು ಯಾರೋ ಫೋನ್ ತಂದ್ಕೊಡಿ ಮನೆಗೆ ಅಂತಲ್ಲ. ಹುಷಾರಾದ್ಮೇಲೆ ಮಗು ಆಯ್ತು ನಮ್ಮ ಮಗಳಿಗೆ ಅರ್ಕೆ ದಿವಸ ನೀವು ಬರ್ತೀರಾ ನಾವು ಬರಲ್ಲ ಅಂತಾರೆ. ಅಂತರ್ಗೆಲ್ಲ ನಾವು ಬರೋದಿಲ್ಲ, ಬಂದು ನಂಬ್ಕೊಳ್ರಪ್ಪ. ಎಲ್ಲರೂ ಬಯಕಾಗಲ್ಲ ಈ ಜಗತ್ತಿನಲ್ಲಿ, ಎಲ್ಲರೂ ಕೆಟ್ಟ ಒಳ್ಳೆಯರಿದ್ದಾರೆ. ಯಾಕಂದ್ರೆ ಶ್ರೀರಾಮಚಂದ್ರನ ಭಾಳ ಕೊಡಲ್ಲ ನಮ್ಮ ಜನ. ಕೃಷ್ಣ ಬದುಕ ನನ್ನಂತ ಯಾವನು ಬದುಕ ಬಿಡಲ್ಲ. ಒಂದ್ಸರಿ ನನ್ನ ತಮ್ಮಂಗೆ ಏನು ಮಾಡೋದು ಬೇಡ, ಮತ್ತೆ ಅವ್ನು ಡ್ಯೂಟಿಗೆ ಹೋಗೋ ಥರ ಒಂದು ಆಶೀರ್ವಾದ ನಾವೆಲ್ಲ ದೇವ್ರನ್ನ ಬೇಡ್ಕೊಳ್ಳೋಣ ಈ ಥರ ದೇವ್ರ ಒಂದ್ಸರಿ ಎಲ್ಲ ತಮ್ಮ ನೀವು ನನ್ನ ಆಶೀರ್ವಾದ ನಿಮ್ಮ ಮೇಲೆ ಯಾವ್ದು ಇರುತ್ತೆ ತಮ್ಮ.
ಮತ್ತೆ ಹಾಕ್ಸ್ತಾರೆ. ಅಲ್ಲ, ಮತ್ತೆ ಹಾಕ್ಸ್ತಾರೆ ಸ್ವಲ್ಪ.
ಆಯ್ತಾಯ್ತು, ಅವ್ರು ಎಲ್ಲರಿಗೂ ಸೇರ್ತಾ ಆಗ್ತಿಲ್ಲ ಕಾಲು ಲೇಟಾಗಿದೆ.
ಜಯಂತಿ ತಮ್ಮ ಇರು ತಮ್ಮ, ಮಾಡಬೇಡ ತಮ್ಮ. ಜಯಂತಿ ಸುಣ್ಣಚ್ಕ ಹೇಳ್ತಾ ಇನ್ನೊಂದು ಹೇಳ್ಬಿಡ್ತೀನಿ.
ಮತ್ತೆ ಹಾಕ್ತಾರೆ.